Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ತುಂಬಾ ಸ್ಯಾಡ್ ನ್ಯೂಸ್ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಇಷ್ಟು ದಿನ ನಾವು ನನಗೆ ಒಂದು 15ರಿಂದ 20 ದಿನಗಳ ಹಿಂದೆನೆ ಇದರ ಕುರಿತು ಒಂದಷ್ಟು ಆಡಿಯೋ ಕ್ಲಿಪ್ಗಳು ಬಂದಿದ್ವು. ಬಟ್ ನಾನು ಅದನ್ನ ವಿಡಿಯೋ ಮಾಡಿ ಹಾಕಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಮಾಹಿತಿಯನ್ನ ಶೇರ್ ಮಾಡ್ಕೊಳ್ಬೇಕಿದ್ರು ಕೂಡ ಅಧಿಕೃತವಾದಂತಹ ಮಾಹಿತಿ ಬಂದಾಗ ಮಾತ್ರ ಅದನ್ನ ಶೇರ್ ಮಾಡ್ಕೊಂಡ್ರೆ ಒಂದು ವ್ಯಾಲ್ಯೂ ಇರುತ್ತೆ. ಸೊ ಇವತ್ತು ಬಂದಿರತಕ್ಕಂತಹ ಈ ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ತುಂಬಾ ಬೇಸರದಿಂದನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಏನ್ ಶಿಕ್ಷಕ ಅಭ್ಯರ್ಥಿಗಳು ಅಂದ್ರೆ ಶಿಕ್ಷಕ ಆಕಾಂಕ್ಷಿಗಳೇನಿದ್ರಿ ಅಂತ ಆಕಾಂಕ್ಷಿಗಳ ಜೊತೆಗೆ ಸರ್ಕಾರ ಕಳ್ಳಾಟವನ್ನ ಆಡ್ತಾ ಇದೆ, ಒಂದು ಮೋಸದ ರೀತಿಯಾದಂತಹ ಆಟವನ್ನ ಆಡ್ತಾ ಇದೆ. ಪ್ರತಿ ಸಾರಿ ಹೇಳಿಕೆ ಕೊಡುವುದು ಬೇರೆ ಬೇರೆ ಹೇಳಿಕೆ ಕೊಡ್ತಿದ್ದಾದ್ರೆ ಎಕ್ಸಾಕ್ಟ್ ಫಿಗರ್ ಏನಿದೆ ಅನ್ನೋದು ಇವತ್ತು ಅಧಿಕೃತವಾಗಿ ಮಾಹಿತಿ ಸಿಕ್ಕಿದೆ. ಸೊ ಅದನ್ನ ಡಿಸ್ಕಸ್ ಮಾಡ್ತಾ ಹೋಗೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಡೌಟ್ಸ್ಗಳೇನಾದರೂ ಇದ್ರೆ ನಿಮ್ಮ ಡೌಟ್ಸ್ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಸೊ ನಿಮ್ಮ ಡೌಟ್ಸ್ಗೇನು ನಾವು ಆನ್ಸರ್ ಕೊಡ್ತಾ ಇದ್ದೀವಿ, ಬಟ್ ತುಂಬಾ ಡೌಟ್ಸ್ಗಳು ಇವತ್ತು ನನಗೆ ಬಂದಿದೆ. ಸೊ ಅಂತಹ ಡೌಟ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಆಮೇಲೆ ಸಾಧ್ಯವಾದಷ್ಟು ಈ ವಿಡಿಯೋನ ಶಿಕ್ಷಣ ಸಚಿವರಿಗೆ ತಲುಪಿಸಿ, ಯಾಕಂದ್ರೆ ಒಂದಷ್ಟು ವಿಷಯಗಳನ್ನು ನಾನು ಇವತ್ತು ಅವರಿಗೆ ನೇರವಾಗಿ ಒಂದಷ್ಟು ಕೇಳುವಂತಹ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಅದೇನಂತ ಹೇಳಿದ್ರೆ, ಸರ್, ರಾಜ್ಯದಲ್ಲಿ ಒಟ್ಟಾರೆಯಾಗಿ ಎಲ್ಲಾ ಇಲಾಖೆಗಳನ್ನ ಕನ್ಸಿಡರ್ ಮಾಡಿದ್ರೆ ಖಾಲಿ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಅಧಿಕೃತ ಮಾಹಿತಿ ಬರ್ತಾ ಇದೆ. 2,84,881 ಖಾಲಿ ಹುದ್ದೆಗಳು ಇವೆ. ಇದು ಎಲ್ಲಾ ಇಲಾಖೆಗಳನ್ನ ಒಳಗೊಂಡಂತೆ ಎಂಟೈರ್ ಕರ್ನಾಟಕದಲ್ಲಿ ಇರುವ ಖಾಲಿ ಹುದ್ದೆಗಳ ಸಂಖ್ಯೆ 2,84,881 ಹುದ್ದೆಗಳು ಖಾಲಿ ಇರುವಂತದ್ದು. ಸೊ ಇಷ್ಟು ಖಾಲಿ ಇರುವಂತಹ ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅಂತಹ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಅನುಮತಿ ಎಷ್ಟು ದೊರೆತಿದೆ ಅಂತ ನೋಡೋದಾದ್ರೆ, ಆರ್ಥಿಕ ಇಲಾಖೆಯಿಂದ ದೊರೆತಿರ್ತಕ್ಕಂಥ ಅನುಮತಿ 24,300 ಹುದ್ದೆಗಳಿಗೆ ಮಾತ್ರ ಆರ್ಥಿಕ ಇಲಾಖೆಯಿಂದ ಅನುಮತಿ ದೊರಕಿದೆ. ನಾನು ಹೇಳ್ತಾ ಇರೋದು ಎಂಟೈರ್ ಕರ್ನಾಟಕದಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳಿಗೆ ಅನುಗುಣವಾಗಿ ಆರ್ಥಿಕ ಇಲಾಖೆಯಿಂದ ಕೇವಲ 24,300 ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಅನುಮತಿ ದೊರೆತಿದೆ. ಇದರ 2 ವರ್ಷದಿಂದ ಯಾವುದೇ ಅನುಮತಿ ಏನು ರಿಕ್ರೂಟ್ಮೆಂಟ್ಗಳು ನಡೆದಿಲ್ಲ. ಈಗ ಈ ಸರ್ಕಾರ ಬಂದಾಗಿಂದಂತೂ ಯಾವ ರಿಕ್ರೂಟ್ಮೆಂಟ್ಗಳು ಕೂಡ ನೀಟಾಗಿ ನಡೆದಿಲ್ಲ, ಒಂದು ಹೊಸ ನೋಟಿಫಿಕೇಶನ್ ಆಗಿಲ್ಲ. ಆದ್ರೂ ಕೂಡ ಎಲ್ಲವೂ ಕೋರ್ಟಿಗೆ ಹೋಗಿದ್ದಾವೆ. ಸೊ ಇಲ್ಲಿ ಇದಷ್ಟು ಎಂಟೈರ್ ಕರ್ನಾಟಕ ಮತ್ತು ಎಂಟೈರ್ ಇಲಾಖೆಗಳ ಬಗ್ಗೆ ಸಂಬಂಧಪಟ್ಟ ಹಾಗೆ ಆಯ್ತು. ಇನ್ನ ಒಟ್ಟು ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದ್ದು 24,300 ಅಂತ ಆಯ್ತು. ಈಗ ನಾನು ಮಾತನಾಡುವುದು ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ನಮ್ಮ ಇಲಾಖೆ ಯಾವುದು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ ಒಟ್ಟು ಖಾಲಿ ಇರತಕ್ಕಂತಹ ಹುದ್ದೆಗಳು ಅಂದ್ರೆ ವೇಕೆನ್ಸಿ ಎಷ್ಟಿದೆ ಅಂತ ನೋಡುವುದಾದ್ರೆ 79,694 ಹುದ್ದೆಗಳು ಖಾಲಿ ಇರುವಂತದ್ದು. It is a huge huge number ಅಂತಾನೆ ಹೇಳ್ಬೋದು.
ಬೇರೆ ಇಲಾಖೆಗಳಿಗೆ ಹೋಲಿಸಿ ನೋಡಿದಾಗ ನಮ್ಮ ಇಲಾಖೆಯಲ್ಲಿ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚು ಪೋಸ್ಟ್ಗಳು ವೇಕೆಂಟ್ ಆಗಿರುವಂತದ್ದು ಅಂದ್ರೆ 79,694. ಇಷ್ಟು ವೇಕೆಂಟ್ ಇರುವುದಕ್ಕೇನೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಏನು ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ. ಆ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಹೊಸ ಹೊಸ ರೂಲ್ಸ್ ತಗೊಂಬಂದು ಪ್ರೆಷರ್ ಅನ್ನ ಹಾಕ್ತಾ ಇದ್ದಾರೆ. ಪ್ರೆಷರ್ ಅನ್ನ ಹಾಕಿ ಇರ್ತಕ್ಕಂತಹ ಸ್ಕೂಲ್ಗಳನ್ನ ಮರ್ಜ್ ಮಾಡ್ತಾ ಇದ್ದಾರೆ. ಸ್ಕೂಲ್ಗಳನ್ನ ಕ್ಲೋಸ್ ಮಾಡುವಂತಹ ಹುನ್ನಾರವೂ ಕೂಡ ನಡೆದಿದೆ. ಅವರು KPSC ಅಂತ ಹೆಸರು ಹೇಳ್ತಾ ಇದ್ದಾರೆ, ಬಟ್ KPSC ಹೆಸರಲ್ಲಿ ಇರ್ತಕ್ಕಂತಹ ಸ್ಕೂಲ್ಗಳನ್ನ ಮರ್ಜ್ ಮಾಡಿ ಸ್ಕೂಲ್ಗಳನ್ನ ಕ್ಲೋಸ್ ಮಾಡುವಂತಹ ಹುನ್ನಾರವೂ ಕೂಡ ನಡೆದಿದೆ. ಯಾಕೆ ಹಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಷ್ಟೊಂದು ಸಂಖ್ಯೆಯಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳಿರುವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಅದು ಹೆಂಗೆ ನೀವು ಎಜುಕೇಶನ್ ಅನ್ನ, ಕ್ವಾಲಿಟಿ ಎಜುಕೇಶನ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತೀರಿ? ಸಾಧ್ಯನೇ ಇಲ್ಲ. ಎಷ್ಟೋ ಸ್ಕೂಲ್ಗಳಲ್ಲಿ ಶಿಕ್ಷಕರ ಕೊರತೆ ತುಂಬಾ ಇದೆ. 4 ಪೋಸ್ಟ್ಗಳು, 3 ಪೋಸ್ಟ್ಗಳು ಖಾಲಿ ಇರ್ತಕ್ಕಂತಹ ಸ್ಕೂಲ್ಗಳು ತುಂಬಾ ಇವೆ. ಸೊ ಹಾಗಾಗಿ ಇಷ್ಟೊಂದು ನಂಬರಿನ ಹುದ್ದೆಗಳು ಖಾಲಿ ಇರುವಾಗ ಒಂದಷ್ಟು ತುಂಬಿಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಸೊ ಅದರಲ್ಲಿ ಈ 79,694 ಹುದ್ದೆಗಳಲ್ಲಿ ಅಧಿಕೃತವಾಗಿ ಆರ್ಥಿಕ ಇಲಾಖೆಯಿಂದ ಅನುಮತಿ ದೊರೆತಕ್ಕಂತಹ ಹುದ್ದೆಗಳು, ಅಂದ್ರೆ ತುಂಬಿಕೊಳ್ಳಿಕ್ಕೆ ಅನುಮತಿ ನೀಡಿರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ನೋಡುವುದಾದ್ರೆ, ಇದರಲ್ಲಿ ಹುದ್ದೆಗಳನ್ನು ತುಂಬಿಕೊಳ್ಳಲು ಆರ್ಥಿಕ ಇಲಾಖೆಯಿಂದ ದೊರೆತಿರ್ತಕ್ಕಂತಹ ಅನುಮತಿ ಕೇವಲ 5,267 ಹುದ್ದೆಗಳು. ಇದು ತುಂಬಾ ದಿನಗಳಿಂದಲೇ ದೊರೆತಿರ್ತಕ್ಕಂತಹ ಅನುಮತಿ. ಹಾಗಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಶಿಕ್ಷಣ ಸಚಿವರು ಏನ್ ಹೇಳಿಕೆ ಕೊಟ್ಕೊಂತ ಬಂದಿದ್ರಲ್ವಾ, ಆ ಎಲ್ಲಾ ಹೇಳಿಕೆಗಳಿಗೆ ಅಧಿಕೃತವಾಗಿ ಯಾವುದೇ ಆರ್ಥಿಕ ಇಲಾಖೆಯಿಂದ ಯಾವುದೇ ಅನುಮತಿ ದೊರೆತಿಲ್ಲ. ಸೊ ಇವತ್ತು ಏನು ಅಧಿವೇಶನ ಇತ್ತಲ್ವಾ, ಆ ಅಧಿವೇಶನದಲ್ಲಿ ಖುದ್ದಾಗಿ CM ಅವರಿಗೆ, ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕೇಳಿರ್ತಕ್ಕಂತಹ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿಯವರೇ ಅಧಿಕೃತವಾಗಿ ನೀಡಿರ್ತಕ್ಕಂತಹ ಉತ್ತರ ಇದು. ಈ ಉತ್ತರದಲ್ಲಿ ಅವ್ರು ಕೊಟ್ಟಂತಹ ಉತ್ತರದಲ್ಲಿ ಇರ್ತಕ್ಕಂತಹ ಮಾಹಿತಿಗೆ ಅನುಗುಣವಾಗಿ ನಾನು ನಿಮ್ಗೆ ಆ ಮೆಸೇಜ್ ಅನ್ನ ಕನ್ವೆ ಮಾಡ್ತಾ ಇರೋದು. ಸೊ ಆರ್ಥಿಕ ಇಲಾಖೆಯಿಂದ ಶಿಕ್ಷಕರ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಸಿಕ್ಕಿರ್ತಕ್ಕಂಥ ಅನುಮತಿ ಕೇವಲ 5,267. ಈ ಹುದ್ದೆಗಳು ಕೂಡ ಯಾವ ಭಾಗಕ್ಕೆ ಸಿಕ್ಕಿದೆ ಅಂತ ಹೇಳಿದ್ರೆ ಹೈದರಾಬಾದ್ ಕರ್ನಾಟಕ, ಅಂದ್ರೆ ಕಲ್ಯಾಣ ಕರ್ನಾಟಕ ಅಂತ ಏನ್ ಹೇಳ್ತೀವಿ ನಾವು, ಆ ಭಾಗಕ್ಕೆ ಶಿಕ್ಷಕರನ್ನ ತುಂಬಿಕೊಳ್ಳಿಕ್ಕೆ ಸಿಕ್ಕಿರ್ತಕ್ಕಂಥ ಅನುಮೋದನೆ. ಹಾಗಿದ್ರೆ ಆ ಭಾಗವನ್ನ ಹೊರತುಪಡಿಸಿ ನಾನ್ HKಗೆ ಕನ್ಸಿಡರ್ ಮಾಡಿದಾಗ ಯಾವುದೇ ರೀತಿಯಾದಂತಹ PST ಆಗಿರ್ಬೋದು, GPST ಆಗಿರ್ಬೋದು, HSTR ಆಗಿರ್ಬೋದು, ಆಮೇಲೆ ಬಾಕಿ ಇರ್ತಕ್ಕಂಥ ಎಲ್ಲಾ ಏನು ಹುದ್ದೆಗಳಿದಾವಲ್ವ, ಆ ಯಾವ ಹುದ್ದೆಗಳನ್ನು ಕೂಡ ತುಂಬಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿಲ್ಲ. ಈ ಇನ್ಫಾರ್ಮೇಶನ್ ನನಗೆ ಆಕ್ಚುಲಿ ಒಂದು 15-20 ದಿನಗಳ ಹಿಂದೆ ನನಗೆ ಒಂದು ಇನ್ಫಾರ್ಮೇಶನ್ ಬಂದಿತ್ತು. ಬಟ್ ಅದು ಆಡಿಯೋ ಕ್ಲಿಪ್ ಆಗಿತ್ತು. ಆರ್ಥಿಕ ಇಲಾಖೆಯವರಿಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ಅನ್ನ ಕೇಳಿದಾಗ ಆರ್ಥಿಕ ಇಲಾಖೆಯವರು ಇದಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಮಾಹಿತಿ ಕೊಟ್ಟಿದ್ರು. ನಾನ್ HKಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಫೈಲ್ಗಳು ನಮ್ಮ ಹತ್ರ ಬಂದಿಲ್ಲ, ಯಾವುದೇ ಅನುಮತಿಯನ್ನು ನಾವು ಕೊಟ್ಟಿಲ್ಲ ಅನ್ನುವಂತಹ ಆಡಿಯೋ ಕ್ಲಿಪ್ಗಳು ಬಂದಿದ್ವು. ಬಟ್ ಅಂತಹ ಆಡಿಯೋ ಕ್ಲಿಪ್ ಅನ್ನು ನಾನು ನಿಮ್ ಜೊತೆ ಶೇರ್ ಮಾಡಕ್ ಆಗ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಅದು ಅಧಿಕೃತ ಹೌದು ಅಲ್ವೋ ಅನ್ನೋದು ನನಗೂ ಸ್ವಲ್ಪ ಕನ್ಫ್ಯೂಸ್ ಇತ್ತು. ಬಟ್ ಇವತ್ತಿನ ಅಧಿವೇಶನದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ CM ಕೊಟ್ಟಿರ್ತಕ್ಕಂತಹ ಉತ್ತರವನ್ನ ಅಧಿಕೃತವಾಗಿ ನೋಡಿದಾಗ ತುಂಬಾ ಬೇಸರ ಆಗ್ತಾ ಇದೆ. ಸೊ ಯಾಕೆ ಬೇಸರ ಆಗ್ತಾ ಇದೆ ಅಂತ ಹೇಳಿದ್ರೆ, ಕೇವಲ 5267 ಹುದ್ದೆಗಳಿಗೆ ತುಂಬಾ ದಿನಗಳ ಹಿಂದೆ, ವರ್ಷಗಳ ಹಿಂದೆನೆ ಇದಕ್ಕೆ ಪರ್ಮಿಷನ್ ಸಿಕ್ಕಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವ ಪರ್ಮಿಷನ್ ಕೂಡ ಆರ್ಥಿಕ ಇಲಾಖೆ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಹಾಗಿದ್ರೆ ನನ್ನ ಈಗ ಒಂದಷ್ಟು ಪ್ರಶ್ನೆಗಳು, ನಾನು ಮೊದಲೇ ಹೇಳಿದ್ನಲ್ವಾ, ಒಂದಷ್ಟು ಶಿಕ್ಷಣ ಸಚಿವರಿಗೆ ನಾನು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ ಅಂತ ಹೇಳಿ. ಈಗ ಆಲ್ರೆಡಿ 2 ಸಾರಿ ಧಾರವಾಡದಲ್ಲಿ ಸ್ಟ್ರೈಕ್ ಅಲ್ಲಿ ಭಾಗಿಯಾಗಿದ್ವಿ. ಸೊ ಏನು ವರ್ಕೌಟ್ ಆಗಿಲ್ಲ. ಗೌರ್ಮೆಂಟ್ನ ಇದರಲ್ಲಿ ನೋಡಿದಾಗ ಯಾವುದೇ ರೀತಿಯಾದಂತಹ ಆ ಸ್ಟ್ರೈಕ್ ಪರಿಣಾಮವನ್ನು ಬೀರಿಲ್ಲ ಅನ್ಸುತ್ತೆ ಈ ಅಂಕಿ ಸಂಖ್ಯೆಗಳನ್ನು ನೋಡಿದಾಗ. ಸೊ ಹಾಗಾಗಿ ಒಂದಷ್ಟು ನಾನು ಶಿಕ್ಷಣ ಸಚಿವರಿಗೆ ಕ್ವಶನ್ ಕೇಳೋದಾದ್ರೆ, ತುಂಬಾ ಪ್ರೆಸ್ ಕಾನ್ಫರೆನ್ಸ್ಗಳಲ್ಲಿ ಮತ್ತು ಎಲ್ಲಾ ಕಡೆ ಫಂಕ್ಷನ್ಗೆ ಹೋದಲ್ಲಿ ಬಂದಲ್ಲಿ ಒಂದೊಂದು ದಿನಕ್ಕೊಂದೊಂದು ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರಿ, ದಿನಕ್ಕೊಂದೊಂದು ದಿನಕ್ಕೊಂದೊಂದು ಫಿಗರ್ ಅನ್ನ ಹೇಳ್ತಾ ಇದ್ರಿ. ಒಂದ್ಸಾರಿ 10,000 ಶಿಕ್ಷಕರನ್ನ ತುಂಬಿಕೊಳ್ತೀವಿ ಅಂತ ಹೇಳಿದ್ರಿ, ಒಂದ್ಸಾರಿ 16,000, ಒಂದ್ಸಾರಿ 15,000, ಒಂದ್ಸಾರಿ 18,000 ಶಿಕ್ಷಕರನ್ನ ತುಂಬಿಕೊಳ್ತೀವಿ ಅಂತ ಹೇಳಿದ್ರಿ, ಒಂದ್ಸಾರಿ 20,000, ಒಂದು 26,000, ಹಂಗೆ 32,000 ಅಂತಲೂ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದಿರಿ. ಸೊ ಇಷ್ಟೆಲ್ಲಾ ನಂಬರ್ ಅನ್ನ ಹೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮತಿ ದೊರಕಿರ್ಬೇಕಲ್ವಾ? ಎಷ್ಟೋ ಸಾರಿ ನೀವೇ ಹೇಳಿದಿರಿ ಆರ್ಥಿಕ ಇಲಾಖೆಯಿಂದಲೂ ಕೂಡ ಅನುಮತಿ ದೊರಕಿದೆ ಅಂತ ಹೇಳಿ. ಬಟ್ ಇಲ್ಲಿ CM ಅವರೇ ಕೊಟ್ಟಿರ್ತಕ್ಕಂತಹ ಅಧಿಕೃತ ಮಾಹಿತಿಯನ್ನು ನೋಡಿದಾಗ 5267 ಹುದ್ದೆಗಳಿಗೆ ಮಾತ್ರ ಆರ್ಥಿಕ ಇಲಾಖೆಯಿಂದ ಅನುಮತಿ ದೊರೆತಿದೆ. ಹಾಗಿದ್ರೆ ನೀವು ಶಿಕ್ಷಕ ಆಕಾಂಕ್ಷಿಗಳ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದೀರಿ. ಅಂದ್ರೆ ಗೌರ್ಮೆಂಟ್ ಅನ್ನ ನಾನು ಶಿಕ್ಷಣ ಸಚಿವರು ಅಂತ ಹೇಳಿದ್ರೆ ಇಲ್ಲಿ ಗೌರ್ಮೆಂಟ್ ಅಂತಾನೆ ಅರ್ಥ. ಏನು ಚೆಲ್ಲಾಟವನ್ನ ಆಡ್ತಾ ಇದ್ರಿ. ಅದ್ರ ಜೊತೆ ಜೊತೆಗೆ ನೀವು ತುಂಬಾ ತುಂಬಾ ಒಂದು ಅವಹೇಳನಕಾರಿಯಾದಂತಹ ಒಂದು ಮೆಸೇಜ್ ಅನ್ನ ಥ್ರೋ ಏನ್ ಮಾಡ್ತಾ ಇದ್ರಿ, ಕೊಡ್ತಾ ಇದ್ರಿ. ಅದೇನಂತ ಹೇಳಿದ್ರೆ, ನಾವು ಏನು ಗೌರ್ಮೆಂಟ್ ಫಾರ್ಮೇಶನ್ ಆದ ನಂತರ ಇಲ್ಲಿಯವರೆಗೂ ನಾವು 13,000 ಟೀಚರ್ಸ್ ಅನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದೀವಿ ಅಂತ ಪದೇ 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 ಹೇಳ್ತಾ ಇದ್ರಿ. ಇವತ್ತು ಅಧಿವೇಶನದಿಂದ ಹೊರಗೆ ಬರುವಾಗಲೂ ಕೂಡ ಅದನ್ನೇ ಹೇಳಿದಿರಿ. ಸರ್, 2022ರಲ್ಲಿ 13,000 ಶಿಕ್ಷಕರದ್ದು ಏನು ನೀವು ಆರ್ಡರ್ ಕಾಪಿ ಕೊಟ್ಟಿದ್ರಲ್ವಾ, ಅದಕ್ಕೆ ನೋಟಿಫಿಕೇಶನ್ ಆಗಿರೋದು 2022ರಲ್ಲಿ. ಆ 2022ರಲ್ಲಿ BJP government ಇತ್ತು, ಅವಾಗ ಕಾಲ್ಫಾರ್ಮ್ ಆಗಿತ್ತು, ಅವಾಗಲೇ ಎಕ್ಸಾಮ್ ಕೂಡ ಆಗಿತ್ತು, ಅವಾಗಲೇ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ರಿಸಲ್ಟ್ ಅನೌನ್ಸ್ ಆಗಿ ಎಲ್ಲ 1:1 ಲಿಸ್ಟು ಕೂಡ ಅನೌನ್ಸ್ಮೆಂಟ್ ಆಗಿತ್ತು. ಬಟ್ ಪ್ರಾಬ್ಲಮ್ ಏನಾಯ್ತು ಅಂತ ಹೇಳಿದ್ರೆ, ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಕಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಯಾರ್ದು ಕೊಡಬೇಕು, ಗಂಡನ್ ಕೊಡ್ಬೇಕಾ ಅಥವಾ ತಂದಿದ್ ಕೊಡ್ಬೇಕಾ ಅನ್ನುವಂತಹ ಪ್ರಾಬ್ಲಮ್ ಕ್ರಿಯೇಟ್ ಆಗಿರೋದ್ರಿಂದ ಅದು ಕೋರ್ಟಿಗೆ ಹೋಯ್ತು. ಕೋರ್ಟಿಗೆ ಹೋಗಿದ್ದಕ್ಕಾಗಿ ಡಿಲೇ ಆಯ್ತು. ಆ ಡಿಲೇ ಆದಾಗಿಂದ ಆ ಗೌರ್ಮೆಂಟೇ ಮುಗಿದೋಯ್ತು, ನಿಮ್ ಗೌರ್ಮೆಂಟ್ ಬಂತು. ಸೊ ನಿಮ್ ಗೌರ್ಮೆಂಟ್ ಬಂದ ಮೇಲೆ ಆ ಬಾಕಿ ಇರ್ತಕ್ಕಂಥ, ಆ ಕೋರ್ಟಿಗೆ ಹೋದವರನ್ನ ಬಿಟ್ಟು ಬಾಕಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ನೀವು ಏನ್ ಮಾಡಿದ್ರಿ, ಆರ್ಡರ್ ಕಾಪಿಯನ್ನ ಕೊಟ್ರಿ. ಇದು ನಿಮ್ಮ ಸಾಧನೆ. ನೀವು ಹೇಳ್ತಾ ಇದ್ದೀರಿ 13,000 ಟೀಚರ್ಸ್ ಅನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಇಲ್ಲಿ ಇನ್ನೂ ಒಂದು ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಅಪೋಸಿಷನ್ ಪಾರ್ಟಿಯು ಕೂಡ ಸತ್ ಹೋಗಿದೆ ಅಂತ ಹೇಳ್ಬೋದು. ಯಾರು ಕೂಡ ಇದನ್ನ ಪ್ರಶ್ನೆನೇ ಮಾಡ್ತಾ ಇಲ್ಲ ಅವರಿಗೆ. ಅಪೋಸಿಷನ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಅವರು ಅವ್ರು ಮಾಡಿರ್ತಕ್ಕಂಥ ರಿಕ್ರೂಟ್ಮೆಂಟ್ ಅನ್ನ ಇವರು ನಾವು ಮಾಡಿದೀವಿ ಅಂತ ಹೇಳ್ತಿರುವಾಗ ಅವರು ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದಾರೆ. ಸೊ ಅವರು ಯಾರು ಕೇಳ್ತಾ ಇಲ್ಲ. ಸೊ ಹಾಗಾಗಿ ನಮ್ಮ ಶಿಕ್ಷಣ ಸಚಿವರು ಎಲ್ಲಾ ಕಡೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಪ್ರತಿ ಸಾರಿ 13,000 ಟೀಚರ್ಸ್ ಅನ್ನ ರಿಕ್ರೂಟ್ಮೆಂಟ್ ಮಾಡಿದೀವಿ, 13,000 ಟೀಚರ್ಸ್ ಅನ್ನ ರಿಕ್ರೂಟ್ಮೆಂಟ್ ಮಾಡಿದೀವಿ ಅಂತ ಹೇಳ್ತಾನೆ ಓಡಾಡ್ತಾ ಇದ್ದಾರೆ. ಸೊ ಇದು ಆ ಕಾಲದಲ್ಲಿ ನಡೆದಿರ್ತಕ್ಕಂಥ ರಿಕ್ರೂಟ್ಮೆಂಟು. ಇವು ನೀವು ಆರ್ಡರ್ ಕಾಪಿಯನ್ನ ಮಾತ್ರ ಕೊಟ್ಟಿರುವಂತದ್ದು. ಇನ್ನು ಅದನ್ನು ಹೊರತುಪಡಿಸಿ ಅತಿಥಿ ಶಿಕ್ಷಕರನ್ನ ಒಂದೇ ಸಾರಿಗೆ 50,000 ತುಂಬಿಕೊಂಡಿದೀವಿ ಅಂತ ಹೇಳ್ತಾ ಇದ್ವಿ. ಅದು ಒಳ್ಳೇದೇ, ಬಟ್ ಅದೇ ಒಂದು ದೊಡ್ಡ ಸಾಧನೆ ಅಲ್ಲ. ಅತಿಥಿ ಶಿಕ್ಷಕರಿಗೆ ಕೊಡುಮಾಡುವಂತಹ ಸಂಬಳವನ್ನು ನೋಡಿದಾಗ ತುಂಬಾ ಕಡಿಮೆ ಲೆವೆಲಿನ ಸಂಬಳ ಇದೆ. ಸೊ ಅದನ್ನ ನೀವು ಕಾಲ್ಫಾರ್ಮ್ ಮಾಡಿ ಬಾಕಿ ಇರ್ತಕ್ಕಂತಹ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನ ತುಂಬಿಕೊಂಡಿದ್ರೆ ತುಂಬಾ ಒಳ್ಳೆಯದಾಗಿರ್ತಿತ್ತು. ಬಟ್ ನೀವು ಅದನ್ನ ಬಿಟ್ರಿ, ಅತಿಥಿ ಶಿಕ್ಷಕರನ್ನ ತುಂಬಿಕೊಂಡಿದ್ದನ್ನು ಒಂದನ್ನೇ ಹೈಲೈಟ್ ಮಾಡಿ ಹೇಳ್ತಾ ಇದ್ದೀರಿ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಇಷ್ಟೇ, ಇನ್ನಾದ್ರೂ ನಿಮ್ಮ ಸುಳ್ಳುಗಳನ್ನ ಹೇಳೋದು ಬಿಟ್ಟು ಏನ್ ಎಕ್ಸಾಕ್ಟ್ ಫಿಗರ್ ಇದೆ ಅದನ್ನೇ ಮಾತಾಡಿ. ನಿಮ್ಮ ಕೈಲಿ ತುಂಬಿಕೊಳ್ಳಿಕ್ಕೆ ಆಗುತ್ತಾ ಆಗಲ್ವಾ ಅದು ಬಿಟ್ಬಿಡಿ, ಬಟ್ ಎಕ್ಸಾಕ್ಟ್ ಏನಿದೆ ಅದನ್ನ ಮಾತನಾಡಿ. ಅಂದಾಗ ಮಾತ್ರ ಎಷ್ಟೋ ಆಕಾಂಕ್ಷಿಗಳು ನಿಮ್ಮ ಹೇಳಿಕೆ ಮೇಲೆ ಎಲ್ಲವನ್ನ ಬಿಟ್ಟು ಓದ್ಲಿಕ್ಕೆ ಬಂದಿರ್ತಾರೆ. ಸೊ ಅಂಥವ್ರಿಗೆ ಮೋಸ ಆಗದಿರ್ಲಿ ಅನ್ನುವಂಥದ್ದು ಒಂದೇ ನನ್ನ ಕಳಕಳಿ. ಸೊ ಎಷ್ಟೋ ಅಭ್ಯರ್ಥಿಗಳು ನನಗೆ ಕಾಲ್ ಮಾಡಿ ಕೇಳಿದಾಗ ಅಥವಾ ನನ್ನ ಪರ್ಸನಲ್ ಆಗಿ ಕೇಳಿದಾಗ ಈ ಸಾರಿ ಕಾಲ್ ಆಗುತ್ತೆ, ಈ ಸಾರಿ ಕಾಲ್ ಆಗುತ್ತೆ, ಎಲ್ಲ ಬಿಟ್ಟು ಓದಿ ಓದಿ ಅಂತ ಹೇಳಿದೀವಿ. ಬಟ್ ಕಾಲ್ ಮಾಡಲಿಕ್ಕೆ ಅನುಮತಿ ಸಿಕ್ಕಿರುವಂಥದ್ದು ಕೇವಲ 5,267. ಸೊ ಈಗ ಏನು ಹೇಳಬೇಕು ಅಂತ ಅಭ್ಯರ್ಥಿಗಳಿಗೆ ಅಂತೇಳಿ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಬಟ್ ಒಂದಂತೂ ನಿಜ, ಹೋಪನ್ನು ಕಳ್ಕೊಬೇಡಿ. ಎಷ್ಟೇ ಓದಿರ್ತೀರಾ, ಇಷ್ಟೆಲ್ಲ ಓದಿರ್ತೀರಾ, ನಾನು ಅಭ್ಯರ್ಥಿಗಳಿಗೆ ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಓದಿರ್ತೀರಾ, ಈಗ ಈ ರೀತಿಯಾದಂಥ ನ್ಯೂಸ್ಗಳು ಬಂದ ತಕ್ಷಣನೇ ಎಲ್ಲವನ್ನ ಕೈ ಬಿಟ್ಟು ವಾಪಸ್ ನಿಮ್ಮ ನಿಮ್ಮ ದಿನನಿತ್ಯ ಕಾರ್ಯದಲ್ಲಿ ತೊಡಗಬೇಡಿ. ಇಂಥ ನ್ಯೂಸ್ಗಳು ಪ್ರತಿ ಅಧಿವೇಶನದಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಹಳೆ ಅಧಿವೇಶನದಲ್ಲಿ ಇದೇ ರೀತಿಯಾದಂಥ ಒಂದಷ್ಟು ಮಾಹಿತಿ ಬಂದಿತ್ತು. ಅವಾಗಲೂ ಕೂಡ ಒಂದೆರಡು ಮೂರು ದಿನ ಇದೇ ರೀತಿ ಎಲ್ಲರೂ ಬಡ್ಕೊಂಡ್ರು, ಆಮೇಲೆ ಸುಮ್ಮನಾಗ್ಬಿಟ್ರು. ಮತ್ತೆ ಇವಾಗ ಅಧಿವೇಶನ ಸ್ಟಾರ್ಟ್ ಆಗಿದೆ, ಇದೇ ರೀತಿಯಾದಂಥ ಮಾಹಿತಿ ಬರುತ್ತೆ, ಒಂದಷ್ಟು ದಿನ ಇದ್ರ ಬಗ್ಗೆ ಚರ್ಚೆಗಳು ನಡೀತವೆ ಮತ್ತು ಕೂಲಾಗಿ ಅವ್ರು ಏನ್ ಮಾಡಬೇಕು ಅದನ್ನೇ ಮಾಡ್ತಾ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಆಗಿರ್ತಕ್ಕಂಥ ಇದ್ರ ಜೊತೆ ಜೊತೆಗೆ ಇನ್ನು ಉಳಿದಂತಹ ಇಲಾಖೆಯಲ್ಲಿ ಏನು ಕಾಲ್ಫಾರ್ಮ್ ಆಗಿದೆ ಅಂತಹ ಕಾಲ್ಫಾರ್ಮಿಗೆ ನೀವು ಹೆಚ್ಚು ಗಮನ ಕೊಡಿ. ನಾನು ನಿಮಗೆ ಪ್ರತಿ ಸಾರಿ ಹೇಳ್ತಾ ಬಂದಿದ್ದೀನಿ, ಎಷ್ಟೋ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ ಏನಂತ, ಸ್ಟೇಟ್ ಗೌರ್ಮೆಂಟ್ ಅನ್ನ ನಂಬಿ ಈ ಜನ್ಮದಲ್ಲಿ ನೀವು ಹುದ್ದೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಾಲಾಗಿರ್ತಕ್ಕಂತಹ CTET ಅನ್ನ ಬರೀರಿ, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಾಲಾಗಿರ್ತಕ್ಕಂತಹ HS ಏನು EMRS ಸ್ಕೂಲಲ್ಲಿ ವೇಕೆನ್ಸಿ ಇದೆ ಅದನ್ನು ಬರೀರಿ, KVS NVSಗೆ ಸಂಬಂಧಪಟ್ಟಂತಹ ವೇಕೆನ್ಸಿಗಳು ಕಾಲ್ಫಾರ್ಮ್ ಆಗ್ತಾ ಇರ್ತವೆ, ಆ ಹುದ್ದೆಗಳಿಗೆ ಪ್ರಿಪರೇಷನ್ ಅನ್ನು ನಡೆಸಿ ಖಂಡಿತ ನಿಮ್ಮಲ್ಲಿ ಕ್ಲಿಕ್ ಆಗ್ತೀರಾ. ನಮ್ಮ ರಾಜ್ಯ ಸರ್ಕಾರದಲ್ಲಿ ನೆಚ್ಕೊಂಡು ಕುಂತ್ರೆ ಸತ್ರು ಕಾಲ್ಫಾರ್ಮ್ ಆಗಲ್ಲ, ಕಾಲ್ಫಾರ್ಮ್ ಆದ್ರೂ ಕೂಡ ಸೀದಾ ಕೋರ್ಟಿಗೆ ಹೋಗುತ್ತೆ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನು ಇದೇ ತರ ಮತ್ತೊಂದು ಮಾಹಿತಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.